ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಡಾಕ್ಟರ್ ರಾಜ್ಕುಮಾರ್ ರವರ ವೀರ ಅಭಿಮಾನಿ ಕೆಇಬಿ ರಾಜುರವರು ಮತ್ತು ಎನ್ಆರ್ ಗೌರಿ ಪ್ರಸಾದ್, ರಘುರಾಮ್ ಮತ್ತು ಬಳಗ ತಮ್ಮೆಲ್ಲರ ಕಲಾ ರಸಿಕರು ಮತ್ತು ಕಲಾ ಪ್ರೇಮಿಗಳೊಂದಿಗೆ ಗೌತಮ್ ಜಿಂಪೇಟ್ಸ್ ಕಲ್ಚರಲ್ ಈವೆಂಟ್ಸ್ ಸಂಸ್ಥೆಯ ಅಡಿಯಲ್ಲಿ ಕರೋಕೆ ಗೀತ ಗಾಯನ 19 ಯಶಸ್ವಿಯಾಗಿ ನೆರವೇರಿಸಿದರು. ಇದರೊಂದಿಗೆ ಸಾರ್ವಜನಿಕರಿಗೆ, ಕಲಾವಿದರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಏರ್ಪಡಿಸಿದ್ದರು ಹಾಗೂ ಸಾಧನೆ ಮಾಡಿದ ಸಾಧಕರನ್ನ ಸನ್ಮಾನಿಸಿದರು. ಈ ಕಾರ್ಯಕ್ರಮದ ವಿಶೇಷ ಸುದ್ದಿ ವರದಿ. Hello Samudaya TV viewers, Gautam Jimpets Musical Events Organization in the leadership of KEB Raju, NR Gauri Prasad and Raghuram with Friends Circle conducted Karaoke Gayana Karaoke Musical Event 19. Here we Samudaya TV present you complete news report on musical event Karaoke Gayana 19. Watch it, encourage the organizers by commenting. Here we go.
Hi, hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಕಂಬದ ರಂಗಯ್ಯ ಮಾತಾಡ್ತೇನೆ, ಜೀ ಕನ್ನಡ ಸರಿಗಮ ಸಿಂಗರ್. ಇವತ್ತು ಭಾಳ ಸಂತೋಷ. ಏನಂದರೆ ನಮ್ಮ ಗೌರಿ ಪ್ರಸಾದ್ರವರ ಹುಟ್ಟುಹಬ್ಬ. ಹಾಗಾಗಿ ಅಕ್ಷರ ಆಡಿಟೋರಿಯಮಲ್ಲಿ ಒಂದು ವಿಶೇಷವಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಮುಖ್ಯವಾಗಿ ನಾವು ಬೆಳೆದು ಬಂದಂತಹ ವಾದ್ಯಗೋಷ್ಠಿಗೆ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು ಇವತ್ತು ತುಂಬ ಜನ ಸಿಕ್ಕಿ ನಮ್ಗೆ ಭಾಳ ಸಂತೋಷ ಆಯಿತು. ಅವ್ರ ಜೊತೆ ಎಲ್ಲ ಹಾಡಿ ಸಂಗೀತದ ಒಂದು ಅನುಭವವನ್ನು, ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ವಿ. ಇದು ಭಾಳ ಸಂತೋಷ ಆಯಿತು. ಮುಖ್ಯವಾಗಿ ಏನಪ್ಪ ಅಂದರೆ ಅಕ್ಷರ ಆಡಿಟೋರಿಯಂ ಚಿಕ್ಕದಾಗಿದ್ದರೂ ಚೊಕ್ಕವಾಗಿದೆ. ಇದ್ರ ಮಾಲೀಕರ ನಮ್ಮ ಗೌರಿ ಪ್ರಸಾದ್ರವರು. ಅವರ ವಿಶೇಷವಾದಂಥ ಗುಣ ಏನಪ್ಪ ಅಂದರೆ ಎಲ್ಲ ವಾದ್ಯಗೋಷ್ಠಿ ಕಲಾವಿದರಿಗೆ ಒಂದು ಆಡಿಟೋರಿಯಮನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ. ಯಾರಾದರೂ ಅಭ್ಯಾಸ ಮಾಡೋರಾಗಿರ್ಬೋದು, ಇಲ್ಲ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಾಗಿರ್ಬೋದು, ಅಂಥ ಒಂದು ಕಾರ್ಯಕ್ರಮಗಳಿಗೆ ಉಚಿತವಾಗಿ ಒಂದು ಆಡಿಟೋರಿಯಮ್ನ ನೀಡ್ತಾ ಇದ್ದಾರೆ. ಇವತ್ತು ಇವರ ಹುಟ್ಟು ಹಬ್ಬ ಕೂಡ. ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ಬಹಳ ಸಂತೋಷ ಆಗ್ತದೆ.
ಇನ್ನು ವಿಶೇಷವಾಗಿ ಏನಪ್ಪ ಅಂತಂದರೆ, ನಾವು ಮರ್ತೋಗಿರ್ತಕ್ಕಂಥ ಹಳೆ ಹಾಡುಗಳನ್ನೆಲ್ಲ ಇವತ್ತು ಹಾಡಿ ಎಲ್ಲರೂ ಆ ಹಳೆಯ ನೆನಪುಗಳನ್ನು ಮೆಲುಕಾಕಿದ್ವಿ. ನಮ್ಮ ರಾಜು ಸರ್ ನಮ್ಮನ್ನ ಭಾಳ ಪ್ರೀತಿಯಿಂದ ಇನ್ವೈಟ್ ಮಾಡಿದ್ರು ಒಂದು ಕಾರ್ಯಕ್ರಮಕ್ಕೆ. ಮಹೇಶ್ ಗೌಡರು ಬಂದಿದ್ದರು, ಹಾಗೆ ನಮ್ಮ ಶಿವರಾಜ್ ಸರ್ ಬಂದಿದ್ದರು. ಎಲ್ಲರೂ ಸೇರಿ ಒಂದು ಸಂಭ್ರಮವನ್ನು ಆಚರಣೆ ಮಾಡಿದ್ವಿ ಇವತ್ತು. ನನಗಂತೂ ಇವತ್ತು ಭಾಳ ವಿಶೇಷವಾಗಿದೆ. ಈ ದಿನ ವಿಶೇಷವಾದಂಥ ಸಂಗೀತದ ದಿನ ಇವತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಕ್ಕಂಥ ಎಲ್ಲ ಕಲಾವಿದರಿಗೆ ಒಳ್ಳೆಯದಾಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಭಗವಂತ ಎಲ್ರಿಗೂ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಮತ್ತೊಮ್ಮೆ ನಮ್ಮ ಗೌರಿ ಪ್ರಸಾದ್ ಸರ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಮ್ಮೆಲ್ಲರ ಪರವಾಗಿ ಅರ್ಪಿಸ್ತಾ ಇದ್ದೀನಿ. Thank you so much, thank you, ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದನ್ ಅಂತ. ನಾನು ನಿರ್ಮಾಪಕರು ಹಾಗೂ ಗಾಯಕರು. ಹಲವಾರು ಟ್ರ್ಯಾಕ್ಗಳಲ್ಲಿ ಗಾಯನವನ್ನು ನೀಡಿದ್ದೇನೆ. ಹಾಗೂ ನಾನು ಎಲ್ಲ ಕಲಾವಿದರುಗಳಿಗೆ, ಅಂದರೆ ಸ್ಟೂಡೆಂಟ್ಸ್ ಆಗ್ಬೋದು ಅಥವಾ ದೊಡ್ಡವರಾಗ್ಬೋದು, ಚಿಕ್ಕವರಾಗ್ಬೋದು, ಎಲ್ಲರಿಗೂ ಸಂಗೀತ ಪಾಠನ ಹೇಳ್ಕೊಡ್ತೀನಿ, ಕರೋಕೆ ಗಾಯನಗಳನ್ನು ಹೇಳ್ಕೊಡ್ತೀನಿ. ಇವತ್ತು ಈ ಅಕ್ಷರ ಆಡಿಟೋರಿಯಂನ ನಮ್ಮ ಸ್ನೇಹಿತರಾದಂಥ ಶ್ರೀಯುತ ಗೌರಿ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬ ಆದ ಕಾರಣ ನಾವು ಇಲ್ಲಿ ಬಂದು ಅವರಿಗೆ ಒಂದು ವಿಶಸ್ನ ಮಾಡಿ ಈ ಒಂದು ಗೌತಮ ಜಿಂಪೇಟ್ಸ್ ಹಾಗೂ ನಮ್ಮ ಈ KB ರಾಜಣ್ಣನವರು ಈ ಒಂದು ಆಯೋಜನೆ ಮಾಡಿದರು. ನಮ್ಮ ಅವರು ಡಾಕ್ಟರ್ ರಾಜ್ಕುಮಾರ್ ಕಟ್ಟಾಭಿಮಾನಿಗಳು ಕೂಡ. ಅವರ ಒಂದು ಆಜ್ಞೆ ಮೇರೆಗೆ ನಾವು ಇಲ್ಲಿಗೆ ಬಂದು ನಮ್ಮ ಗೌರಿ ಪ್ರಸಾದ್ ಸರ್ಗೆ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ಹೇಳ್ತಾ ಸುಮಾರು ಹಾಡುಗಳನ್ನ ನಾವಿಲ್ಲಿ ಹಾಡಿ ಎಲ್ಲನೂ ನಮ್ಮ ಎಲ್ಲ ಒಂದು ಹಾಡುಗಳನ್ನ ಹಾಡಿ ರಂಜಿಸಿದ್ದೇವೆ. ಈ ಒಂದಿನ ಕಾರ್ಯಕ್ರಮಕ್ಕೆ ನನ್ನನ್ನು ಒಂದು ರೀತಿಯಲ್ಲಿ ಇವರು ಬಂದು ನೀವು ಈ ಒಂದು ಸೆಲೆಬ್ರೇಷನ್ಗೆ ಭಾಗಿಯಾಗಬೇಕು ಅಂತ ಕೇಳ್ಕೊಂಡಾಗ ನಾನು ಖಂಡಿತ ಬರ್ತೀನಿ ಸರ್ ಅಂತ ಹೇಳಿ ಬಂದು ನಾನು ಇಲ್ಲಿ ಬಂದು ಅವರಿಗೆ ಶುಭಾಶಯಗಳನ್ನು ಹೇಳಿ ಅವರಿಗೆ ನಾನು ಒಂದು ಶುಭಾಶಯನ ಹೇಳಿದ್ದೇನೆ ಸರ್. ಎಲ್ಲರಿಗೂ ನಮಸ್ಕಾರ ಸರ್.
ಸರ್, ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಎಲ್ಲರಿಗೂ ಧನ್ಯವಾದಗಳು. ಖಂಡಿತ ಈ ದಿನ ಎಲ್ಲ ಒಂದು ವಾದ್ಯಗೋಷ್ಠಿ ಕಲಾವಿದರು ಮತ್ತು ಕಲಿಕಾ ಕಲಾವಿದರನ್ನು ಒಂದು ಒಗ್ಗೂಡಿಸುವ ಒಂದು ಪ್ರಯತ್ನವನ್ನು ನಮ್ಮ ಸ್ನೇಹಿತರುಗಳಾದಂತಹ ನಮ್ಮ ಅಣ್ಣನ ಸಮಾನರಾದಂತಹ ಶ್ರೀ ರಾಜೂರವರು KB ಇವರ ಒಂದು ಸಾರಥ್ಯದಲ್ಲಿ ಮತ್ತು ಇವರ ಒಂದು ಸಂಗಡದಲ್ಲಿ ಶ್ರೀ ಮಾಲೂರು ರಘು ಅವರ ಒಂದು ಬಾಂಧವ್ಯದಲ್ಲಿ ಒಂದು ಕಾರ್ಯಕ್ರಮವನ್ನು ಹೊರ ತರಬೇಕು ಅಂತ ಹೇಳಿ ಇವರಿಬ್ಬರು ಸ್ನೇಹಿತರು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಿರ್ಧಾರ ಮಾಡಿ ನನಗೆ ಒಂದು ಕರೆಯನ್ನು ಮಾಡಿದ್ರು. ಅಣ್ಣ, ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಅದರಲ್ಲಿ ನಿಮ್ಮ ಒಂದು ಜನ್ಮದಿನವನ್ನು ನಾವು ಯಾಕೆ ಆಚರಣೆ ಮಾಡಬಾರ್ದು, ನೀವು ಹಲವಾರು ಗಾಯಕರಿಗೆ ಇಲ್ಲಿ ಜನ್ಮದಿನವನ್ನು ಮಾಡೋದಕ್ಕೆ ಅವಕಾಶನ ಮಾಡಿಕೊಟ್ಟಿದ್ದೀರಾ, ಹಾಗಾಗಿ ನಿಮ್ಮ ಜನ್ಮದಿನವನ್ನು ಆಚರಣೆನ ಮಾಡ್ತೀವಿ ಅಂತ ಒಂದು ಹೇಳಿದಾಗ ನನಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತು. ಯಾರು ಕೂಡ ಈ ಕಾಲದಲ್ಲಿ ಏನಂದರೆ ಅವ್ರವ್ರನ್ನ ಅವರು ಮುಗಿಸ್ಕೊಂಡು ಹೋಗುವಂಥ ಒಂದು ದಿನಗಳಿದು. ಹಾಗಾಗಿ ಇವರ ಕಾನ್ಸೆಪ್ಟು ನನಗೆ ತುಂಬಾ ಇಷ್ಟ ಆಯಿತು. ಏನಂದರೆ ಇವರು ವಾದ್ಯಗೋಷ್ಠಿ ಕಲಾವಿದರನ್ನು ಬೆಳೆಸೋದು ಮತ್ತು ಕರಕೆ ಗಾಯಕರಿಗೂ ಒಂದು ಅವಕಾಶನ ಕೊಡುವಂಥ ಒಂದು ಒಂದು ಏನೋ ಒಂದು ಉದ್ದೇಶನ ಹೊಂದಿರೋ, ಮತ್ತು ಅವರಿಗೆ ಒಂದು ಈ ಗಾಯನದಲ್ಲಿ ಅವರು ಮಾಡುವಂಥ ಸೇವೆಯನ್ನು ಒಂದು ಗುರುತಿಸಿ ಅವರನ್ನು ಪ್ರಶಂಸೆ ಮಾಡುವಂಥ ಒಂದು ಪ್ರೋತ್ಸಾಹಿಸುವ ಒಂದು ದೃಷ್ಟಿಯಿಂದ ಅವ್ರನ್ನ ಸನ್ಮಾನವನ್ನು ಮಾಡಿದಂದು ಕೂಡ ಹೆಮ್ಮೆಯ ವಿಚಾರ ಅಲ್ಲ. ಹಾಗಾಗಿ ಅದನ್ನೆಲ್ಲ ಅವರು ಮನದಟ್ಟಿಕೊಂಡು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯ ಕಲಾವಿದರುಗಳು ಆಗಮನ ಆಯಿತು. ಇವತ್ತು ಏನಂದರೆ ಬೆಳಿಗ್ಗೆ ಆರಂಭವಾದ ಒಂದು ಕಾರ್ಯಕ್ರಮ ಶ್ರುತಿ ರಾಘವೇಂದ್ರ ಅವರ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಆರಂಭ ಆಯಿತು. ನಿಜವೂ ಹೆಮ್ಮೆಯ ವಿಚಾರ. ಅದ್ಭುತವಾದ ಕಲಾವಿದರುಗಳ ಒಂದು ಸಮ್ಮುಖದಲ್ಲಿ ನಮ್ಮ ಒಂದು ಜನ್ಮದಿನ ಆಚರಣೆ ಆಗುತ್ತಂದರೆ ನಿಜವಾಗ್ಲೂ ಅದು ನಮ್ಮ ಸೌಭಾಗ್ಯ ಸರಿ. ಅದೆಲ್ಲ ಸಿಕ್ಕಿದ್ದು ನೋಡಿ ರಾಜು ಅವರ ಒಂದು ಮುಂದಾಲೋಚನೆಯ ಒಂದು ಉತ್ತಮವಾದ ಚಿಂತನೆಯ ಒಂದು ಫಲವಾಗಿ ಅವರು ಶ್ರುತಿ ರಾಘವೇಂದ್ರ ಅವರು ಕಾರ್ಯಕ್ರಮದ ಒಂದು ಕೇಂದ್ರ ಬಿಂದುವಾಗಿ ಬೆಳಗ್ಗೆಯಿಂದ ಒಂದು 1 ಗಂಟೆಯವರೆಗೂ ನಡೀತು. ಮತ್ತು ಮಧ್ಯಾಹ್ನದ ನಂತರ ಎಲ್ಲರಿಗೂ ಕೂಡ ಒಂದು ಉತ್ತಮವಾದ ಒಂದು ಸಿಹಿ ಊಟದ ಒಂದು ವ್ಯವಸ್ಥೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬದುಕ್ಬೋದು, ಆದರೆ ಕಣ್ಣೇ ಇಲ್ಲ ಅಂದರೆ ನಿಜವಾಗ್ಲೂ. ಹಾಗಾಗಿ ನೇತ್ರದಾನ ನಡೆದಿದ್ದು ಒಂದು ಹೆಮ್ಮೆಯ ವಿಚಾರ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿಯಲ್ಲಿ ಆರೋಗ್ಯ ಕೂಡ ಮುಖ್ಯ ಆಗತ್ತೆ. ಆರೋಗ್ಯದ ದೃಷ್ಟಿಯಿಂದ ಆರೋಗ್ಯ ಶಿಬಿರವನ್ನು ನಾವು ಶಾಂತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಶಿವರಾಜೇಗೌಡರವರ ಸಮ್ಮುಖದಲ್ಲಿ ನಡೆದಿದ್ದ ಒಂದು ಹೆಮ್ಮೆಯ ವಿಚಾರ. ಹಲವಾರು ಗಾಯಕರುಗಳು ಮತ್ತು ಹಲವಾರು ಗಾಯಕಿಯರು ಮತ್ತು ಹಿರಿಯ ಪೋಷಕರು ಮತ್ತು ಇನ್ನಿತರ ಗಾಯಕರುಗಳು ಇಲ್ಲಿ ಬಂದು ತಪಾಸಣೆಗಳನ್ನು ಪಡೆದಿದ್ದು ನಿಜವಾಗ್ಲೂ ತಪಾಸಣೆಯಲ್ಲಿ ಭಾಗಿಯಾಗಿ ಅದರ ಫಲಾನುಭವ ಪಡೆದಿದ್ದು ತುಂಬ ಹೆಮ್ಮೆಯ ವಿಚಾರ. ಹಾಗೂ ಕಿಟ್ಟಿರಾಜ್ ಹಾಗೂ ನಮ್ಮ ಸಂಸ್ಥೆಯ ಹೆಮ್ಮೆಯ ಸಂಸ್ಥೆಯ ಶ್ರೀ ರವಿಕುಮಾರ್ ಅವರು, ರಂಗೇಗೌಡರು ಆಗಮಿಸಿದರು. ಮತ್ತು ಈ ಎಲ್ಲ ಕಾರ್ಯಕ್ರಮಗಳಿಗೂ ನಿಜವಾಗ್ಲೂ ಕೆಲವು ವಿಚಾರಗಳನ್ನ ನಾವು ಹೇಳಲೇಬೇಕಾಗತ್ತೆ. ಈ ಒಂದು ಭಾಗದಲ್ಲಿ ಏನಂದರೆ WAC ಅಂತ ಒಂದು ವರ್ಲ್ಡ್ ರೆಕಾರ್ಡ್, ಅಂದರೆ ನಮ್ಮ ರಿಯಾಲಿಟಿ ಬುಕ್ ವರ್ಲ್ಡ್ ರೆಕಾರ್ಡ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ಯಾರು ಸಾಧನೆಗಳನ್ನ ಮಾಡಿದರೋ ಆ ಸಾಧನೆಗಳನ್ನ ಹುಡುಕಿರೋಂಥ ಇದರಲ್ಲಿ ದಿಸೆಯಲ್ಲಿ ನಮ್ಮ ಶ್ರೀನಾಥ್ ಹಾಗೂ ನಂದನ್ ಹಾಗೂ ಗೀತಾ ಮೇಡಮ್ ಹಾಗೂ ತಿಲಕಾ ಮೇಡಮ್ ಹಾಗೂ ನನ್ನ ಒಂದು ಸಮ್ಮುಖದಲ್ಲಿ ಹಾಗೂ ರಾಜವರ ಒಂದು ಸಮ್ಮುಖದಲ್ಲಿ ಅವರಿಗೆ ವರ್ಲ್ಡ್ ರೆಕಾರ್ಡನ್ನು ನೀಡಿದ್ವಿ. ಆ ವರ್ಲ್ಡ್ ರೆಕಾರ್ಡಲ್ಲಿ ಏನು ನಗರ ಪಾಲಿಕೆ ಸದಸ್ಯರಿದ್ದಾರೆ ಶ್ರೀ ಶಿವರಾಜರವ್ರನ್ನ ನಾವು ಈ ಒಂದು ಭಾಗದಲ್ಲಿ ಅವರು ಮಾಡಿರುವಂಥ ಒಂದು ಏನು ಕಮಲಾನಗರ ಅಂತ ಒಂದು ಮತ್ತು ಶಂಕರಮಠ ಅನ್ನೋ ಒಂದು ಭಾಗದಲ್ಲಿ ಮಾಡಿರುವಂಥ ಏನು ಅಭಿವೃದ್ಧಿ ಕಾರ್ಯಗಳನ್ನ ಮನದಲ್ಲಿಟ್ಟುಕೊಂಡು ಅವರಿಗೆ ನಾವು ವರ್ಲ್ಡ್ ರೆಕಾರ್ಡನ್ನು ನೀಡಿದ್ದೇವೆ. ಅದೇ ರೀತಿ ನಟರಾಜನ ಒಂದು ಬ್ಲಾಕ್ ಪ್ರೆಸಿಡೆಂಟ್ ಅವರಿಗೆ ವರ್ಲ್ಡ್ ರೆಕಾರ್ಡನ್ನು ನೀಡಿದ್ದೇವೆ. ಅದೇ ರೀತಿ ನಮ್ಮ ಈ ಭಾಗದಲ್ಲಿ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನು ಮಾಡುವಂತಹ ಶ್ರೀ ಶೇಖರ್ ಎಸ್ ರವರಿಗೆ ನೀಡಿದ್ದೇವೆ. ಅದೇ ರೀತಿ ಬಾಲ ಪ್ರತಿಭೆ ಶ್ರೀ ಆದಿಶ್ರೀ ಅವರಿಗೆ ವರ್ಲ್ಡ್ ರೆಕಾರ್ಡನ್ನು ನೀಡಿದ್ದೀವಿ. ಹಾಗಾಗಿ ಇನ್ನು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಮ್ಮ ರಾಜು ಅವರಿಗೆ ಸಹಕಾರನ ನೀಡುತ್ತಿದ್ದಂಥ ಉದಯೋನ್ಮುಖ ಶ್ರೀಯುತರು ನಾರಾಯಣರಾವ್ ಅವರಿಗೆ ಹಾಗೂ ಮಲ್ಲಿಕಾರ್ಜುನ್ ಅವರಿಗೆ ಹಾಗೆ ಇನ್ನು ಉಳಿದ ಎಲ್ಲ ಕಲಾವಿದರಿಗೂ ಕೂಡ ನಾವು ಶಾರದಾ ದೇವಿಯ ಪ್ರತಿಮೆಗಳನ್ನು ನೀಡುವುದರ ಮುಖಾಂತರ ಯಾವುದೇ ಶುಲ್ಕವನ್ನು ನಾವು ತೆಗೆದುಕೊಳ್ಳದೆ ಈ ಒಂದು ಕಾರ್ಯಕ್ರಮವನ್ನು, ಒಂದು ಗಾಯನವನ್ನು ಅತ್ಯಂತ ಯಶಸ್ವಿಯಾಗಿ ಈ ದಿನ ನಡೆದಿದೆ ಅಂತ ಹೇಳೋದಕ್ಕೆ ಹೆಮ್ಮೆಯ ವಿಚಾರ. ಅದು ಅಲ್ಲದೆ ಈ ನನ್ನ ಜನ್ಮದಿನವನ್ನು ಪ್ರಕಾಶಮಾನವಾಗಿ ಆಗಲು ನನಗೆ ಸಹಕಾರ ನೀಡಿದಂಥ ಶ್ರೀ ರಾಜ್ ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಮತ್ತು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಗಾಯಕ ಗಾಯಕಿಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ನಮ್ಮ ಅಕ್ಷರ ಆಡಿಟೋರಿಯಂ ಪರವಾಗಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮ ಮಾಧ್ಯಮ ಕ್ಷೇತ್ರದವರೆಗೂ ಧನ್ಯವಾದಗಳನ್ನು ಸೂಚನೆಯನ್ನು ಮಾಡ್ತಾ ಇದ್ದೀನಿ.
ನಮ್ಮ ಸಮುದಾಯ ಟಿವಿ ವತಿಯಿಂದ ನಾಡಿನ ಜನತೆಯ ಪರವಾಗಿ, ಎಲ್ಲ ಕಲೆ ರಸಿಕರ ಪರವಾಗಿ ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ ಧನ್ಯವಾದಗಳು. ಕಲೆ ಕಲಾವಿದ ರಾಷ್ಟ್ರದ ಆಸ್ತಿ. ದಯಮಾಡಿ ಕಲಾ ಕಲಾವಿದರನ್ನ ಬೆಳೆಸುವತ್ತ ದಿಟ್ಟ ಹೆಜ್ಜೆಯನ್ನು ಇಡಬೇಕು ಅಂತ ಮಾಧ್ಯಮ ಹಾಗೂ ಸಮಾಜ, ರಾಜಕೀಯ ಮತ್ತೊಂದು ಯಾವ್ಯಾವ ಕ್ಷೇತ್ರದ ಇದ್ದಾರೋ ಆ ಕ್ಷೇತ್ರದ ಎಲ್ಲ ದಿಗ್ಗಜರು ಕೂಡಿ ನಮ್ಮ ಕಲಾವಿದರನ್ನ ಬೆಳೆಸಿ ಅಂತ ಮತ್ತೊಮ್ಮೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಒಳ್ಳೆಯದು.
ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ನಮ್ಮ ಮನಸ್ಸಲ್ಲಿ ಯಾಕೆ ಬಂತು ಅಂದರೆ, ನಮ್ಮ ಗೌರಿ ಪ್ರಸಾದ್ ಸಾರ್ ಅವರು ಹಲವಾರು ಕಾರ್ಯಕ್ರಮಗಳಿಗೆ ಈ ಆಡಿಟೋರಿಯಮನ್ನು ಮಾಡಿಟ್ಟಿದ್ದಾರೆ. ಯಾಕೆಂದರೆ ಗಾಯಕರು ಬೆಳಿಬೇಕು, ಕಲೆ ಬೆಳಿಬೇಕು, ಬಡವರಿಗೆ ಕಾರ್ಯಕ್ರಮ ನಡೆಸೋದಕ್ಕೆ ಒಂದು ಅವಕಾಶ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಏನಂದರೆ, ಅವ್ರು ಏನು ಹೇಳೋದು ಮರೆತರು ಅಂದರೆ, ಇವ್ರ ತಂದೆಯವರು ಮೂಲ ಕಲಾವಿದರು. ಅವರು ಹೆಂಗಂದರೆ, ಅವರು ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರ ಕಾಲದಲ್ಲಿ 10 ವರ್ಷ 15 ವರ್ಷ ನಿರಂತರವಾಗಿ ಆ ಮಹಾತ್ಮನ ಒಂದು ಹರಿಕತೆ ಆವಾಗ ನಡೀತಿತ್ತು. ಹಿಂದಿನ ಒಂದು ಗಳಿಯ ಕಾಲದಲ್ಲಿ ಆವಾಗ ನಡೆಸ್ಕೊಟ್ಟಿದ್ರು. ಆ ಒಂದು ಬಾಂಧವ್ಯ ನಮ್ಮನ್ನು ಮತ್ತೆ ಹತ್ರ ಮಾಡ್ತು. ಅವ್ರ ತಂದೆ ನಮ್ಮ ತಂದೆ, ಆವಾಗ ನಮ್ಮ ತಂದೆ ನಮ್ಮ ಮನೇಲಿ ಮಾಡುವಾಗ ಅವ್ರ ತಂದೆಯವ್ರು ಬಂದು ನಮ್ಮ ನೆರವೇರ್ತಿದ್ರು. ಈಗ ಅದನ್ನು ನಾವು ಇವರಿಗೆ ಈ ನಮ್ಮ ರೂಪದಲ್ಲಿ ತೀರಿಸ್ಕೊತಿದ್ದೀವಿ ಅಷ್ಟೇ. ನಾನೇನಂದರೆ ಒಳ್ಳೆತನ ಎಲ್ಲಿರುತ್ತೆ ಅಲ್ಲಿ ನಾನು ಇರ್ತೀನಿ. ಅದು ಬಿಟ್ಟು ಏನಾರ ಅದು ಇದು ಆಡ್ತೀವಿ ಅಂದರೆ ಅಂಥ ಜಾಗದಲ್ಲಿ ನಾನು ಇರೋಲ್ಲ. ಇಂಥ ಹತ್ತಾರು ಕರೋಕಿ ಕ್ಲಬ್ಗಳು ಇದ್ದಾವೆ. ಒಳ್ಳೇದನ್ನ ಆಡಿ, ಒಳ್ಳೆ ಹಾಡಾಡಿ, ಒಳ್ಳೇದನ್ನ ಗಾಯನ ಅಂತ ಹಾಕೊಂಬಿಟ್ಟು ವೃತ್ತಿ ಮಾಡಿದ್ರೆ ಯಾರು ನಂಬ್ತಾರೆ? ಅದೆಲ್ಲ ನೋಡಿದವರು ಒಂಥರ ಅಭಾಸ ಆಗುತ್ತೆ, ಬೇಡ. ಇವ್ರೇನಿದ್ರು ಒಳ್ಳೆ ವೇದಿಕೆ ಮಾಡಿಕೊಟ್ಟಿದ್ದಾರೆ, ಒಳ್ಳೇದಕ್ಕೆ ಬನ್ನಿ. ನೋಡಿ, ಬೆಳಗ್ಗೆಯಿಂದ ಆರೋಗ್ಯ ತಪಾಸಣೆ, ನೇತ್ರ ಪರೀಕ್ಷೆ ಎಲ್ಲ ನಡೀತಿತ್ತು. ಯಾಕೆ ಸಮಾಜಕ್ಕೊಂದು ಒಳ್ಳೆಯ ಹೆಸರು, ಯಾಕೆಂದರೆ ಆಡಿಟೋರಿಯಮ್ಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ಓ ಇಂಥ ಜಾಗದಲ್ಲಿ ಒಳ್ಳೊಳ್ಳೇದಾಯಿತು ಅಂತ. ಅದನ್ನು ನಡಿಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದು ನಾನು ನಿರಂತರವಾಗಿ 45 ವರ್ಷದಿಂದ ನಡೆಸ್ಕೊತಾ ಬಂದಿದ್ದೀನಿ ಎಲ್ಲರ ಜೊತೆಯಲ್ಲೂ. ನಾನು ಅಷ್ಟು ಹೇಳೋಕ್ಕೆ ಮಾತ್ರ, ಎಲ್ಲೇ ಆಗಲಿ ಕನ್ನಡದ ಕಾರ್ಯಕ್ರಮ ಆಗಲಿ, ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಯಾವುದೇ ಇದ್ದರೂ ಅಲ್ಲಿ ಜೊತೆಯಲ್ಲಿ ಇರ್ತೀನಿ. ಎಲ್ರಿಗೂ ಶುಭವಾಗಲಿ. ಇವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಎರಡು ಮಾತು ಮುಗಿಸ್ತೀನಿ. ಹಾಗೆ ನಮ್ಮ ಮಹಾದೇವ್ ಪ್ರಸಾದ್ ಅವರು ನಮ್ಮ ಸ್ನೇಹಿತರು, ಅವ್ರು ಮಂಡ್ಯ, ಅವ್ರು ಬೆಳಗ್ಗೆಯಿಂದ ಇಲ್ಲೇ ನಮ್ಮ ಜೊತೆಯಲ್ಲಿದ್ದು ನಮಗೆ ಸಹಕಾರ ಕೊಟ್ಟು ಈಗ ಕಾರ್ಯಕ್ರಮ ಮುಗಿಯೋವರೆಗೂ ಜೊತೆಯಲ್ಲಿದ್ದಾರೆ. ಎಲ್ರಿಗೂ ವಂದನೆಗಳು, ನಮಸ್ಕಾರ.
ನಂದನವರು ಅದ್ಭುತವಾದಂಥ ಗಾಯಕ. ಯಾಕೆಂದ್ರೆ
ಖಂಡಿತ.